ರೈತ ಮುಖಂಡನ ಮೇಲೆ ಎಫ್ಐಆರ್ ಖಂಡಿಸಿ ಪ್ರತಿಭಟನೆ. ಕೃಷಿಕ ಸಮಾಜದ ಅಧ್ಯಕ್ಷರಾದ ಬಸವನಗೌಡ ಮರ್ಕಲ್ ವಜಾಗೊಳಿಸಿ ಕೆ ನೀಲಾ ಆಗ್ರಹ. ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ರಾಜಾಶ್ರಯದಿಂದ ರಸಗೊಬ್ಬರಗಳ ಅಂಗಡಿ ಮಾಲೀಕರ ಸಂಘದ ಅಧ್ಯಕ್ಷಗಿರಿ ಪಡೆದುಕೊಂಡ ಬಸವನಗೌಡ ಮರ್ಕಲ್ ರವರನ್ನ ಕೂಡಲೇ ಕೃಷಿಕ ಸಮಾಜದಿಂದ ವಜಾಗೊಳಿಸಿ ಕಾನೂನುಬಾಹಿರ ಅಕ್ರಮ ದುಬಾರಿ ಮಾರಾಟ ಮಾಡುವ ಅಂಗಡಿಗಳನ್ನು ತನಿಖೆ ಮಾಡಬೇಕು ಎಂದು ಜನವಾದಿ ಮಹಿಳಾ ಸಂಘದ ಉಪಾಧ್ಯಕ್ಷರಾದ ಕೆ ನೀಲಾರವರು ಆಗ್ರಹ ಮಾಡಿದರು. ಅವರು ನಗರದಲ್ಲಿ ನಡೆದ ರೈತಪರ ಸಂಘಟನೆಗಳ ಒಕ್ಕೂಟದಿಂದ ನಡೆದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ರೈತ ಮುಖಂಡರಾದ ಚೆನ್ನಪ್ಪ ಆನೆಗುಂದಿಯವರ ಮೇಲೆ ಸುಳ್ಳು ಕೇಸ್ ದಾಖಲಿಸಿಕೊಂಡ ಪೊಲೀಸ್ ಅಧಿಕಾರಿಗಳು ಅಕ್ರಮ ಮತ್ತು ದುಬಾರಿ ಬೆಲೆಗಳಿಗೆ ರಸಗೊಬ್ಬರ ಬೀಜಗಳನ್ನು ಮಾರಾಟ ಮಾಡಿಕೊಂಡು ಕೋಟ್ಯಾಧಿಪತಿಗಳಾದ ಬಸವನಗೌಡ ಮರ್ಕಲ್ ವಿರುದ್ಧ ದೂರನ್ನ ನಿರಾಕರಿಸಿದರು. ಕಾಂಗ್ರೆಸ್ ಸರ್ಕಾರದ ಗುಲಾಮಗಿರಿಯಲ್ಲಿ ಪೊಲೀಸ್ಗಿರಿ ಪದ್ಧತಿ ಮುಂದುವರೆದಿದೆ ಎಂದು ಕೆ ನೀಲಾರವರು ಆಕ್ರೋಶ ವ್ಯಕ್ತಪಡಿಸಿದರು. ಸಚಿವ ದರ್ಶನಾಪುರರವರ ಗರಡಿಯಲ್ಲಿ ಪೊಲೀಸ್ ಇಲಾಖೆ ಪಳಗಿದ್ದು ಖಂಡನೀಯವಾಗಿದೆ ಎಂದು ತಿಳಿಸಿದ ಅವರು, ಪ್ರಾಂತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಟಿ ಯಶವಂತ, ರೈತ ಮುಖಂಡರಾದ ಮಲ್ಲನಗೌಡ ಪರಿವಾಣ, ಶ್ರೀಮತಿ ನಾಗರತ್ನ ಪಾಟೀಲ್, ಪ್ರಭಾಕರ ರೆಡ್ಡಿ, ದಲಿತ ಮುಖಂಡರಾದ ನಾಗಣ್ಣ ಬಡಿಗೇರ್, ಹೊನ್ನಪ್ಪ ಗಂಗನಾಳ, ದೇವೇಂದ್ರಪ್ಪ ಗೌಡ ಪಾಟೀಲ್, ದವಲಸಾಬ್ ನದಾಫ್, ದೇವೇಂದ್ರಪ್ಪ ಕೋಲ್ಕರ್, ಚನ್ನಾರೆಡ್ಡಿ ಪಾಟೀಲ್ ಭಾಗವಹಿಸಿದರು.